Youth for Jobs Foundation Grass Root Academy ವತಿಯಿಂದ ತೊಂಬತ್ತು ಜನ ವಿಶೇಷ ಚೇತನರಿಗೆ ವಿಶೇಷ ಕಿಟ್ ವಿತರಿಸಲಾಯಿತು.
ಮೊದಲನೇದಾಗಿ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಧನ್ಯವಾದಗಳು. ಈ Youth for Change Youth for Jobs Foundation ವತಿಯಿಂದ ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಹೌದು, ಕಳೆದೊಂದು ತಿಂಗಳುಗಳಿಂದ ವಿಶೇಷಚೇತನ ನಿರುದ್ಯೋಗಿ ಯುವಕ, ಯುವತಿಯರಿಗೆ ಉದ್ಯೋಗ ಮತ್ತು ಸ್ವಯಂ ಉದ್ಯೋಗ ಪಡೆಯಲು ಬೇಕಾದ ಸ್ಕಿಲ್ ಹಾಗೂ ಆತ್ಮಸ್ಥೈರ್ಯ ಹೆಚ್ಚಿಸಲು ಯೂತ್ ಫಾರ್ ಜಾಬ್ಸ್ ರಾಜ್ಯ ಮುಖ್ಯಸ್ಥರಾದ ಮೊಹಮದ್ ಸೈಪುಲ್ ಅವರ ತಂಡ ವಿಶೇಷ ತರಬೇತಿ ನೀಡಲಾಗಿದ್ದು, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರ ಮತ್ತು ವಿಕಲಚೇತನ ಹಾಗೂ ಹಿರಿಯ ನಾಗರೀಕ ಸಬಲಿಕರಣ ಇಲಾಖೆಯ ಅಧಿಕಾರಿ ಗೋವಿಂದಪ್ಪ ಸೇರಿದಂತೆ ಹಲವು ಗಣ್ಯರ ಮೂಲಕ ತರಬೇತಿ ಪಡೆದ ವಿಶೇಷ ಚೇತನರಿಗೆ ಪ್ರಮಾಣ ಪತ್ರ ಮತ್ತು ಕಿಟ್ ನೀಡಲಾಯಿತು.
ಪ್ರೋತ್ಸಾಹ. Thank you sir, thank you very much. ಜೋರಾಗಿ ಚಪ್ಪಾಳೆ ಸ್ನೇಹಿತರೆ, ಜೋರಾಗಿ ಚಪ್ಪಾಳೆ. ನಿಮ್ಮ ಚಪ್ಪಾಳೆ ನಮಗೆ ಪ್ರೋತ್ಸಾಹ. Thank you sir, thank you very much.
ಈ ಕಾರ್ಯಕ್ರಮದಲ್ಲಿ ವಿಕಲಚೇತನ ಒಕ್ಕಟದ ಜಿಲ್ಲಾಧ್ಯಕ್ಷರಾದ ಜಾಫರ್ ಸಾಧಿಕ್, ಸಮರ್ಥನಂ ಸಂಸ್ಥೆಯ ಪವಿತ್ರರಾಜ್, ರಾಣಿ ಸೇರಿದಂತೆ ವಿಕಲಚೇತನ ಅಭ್ಯರ್ಥಿಗಳು ಹಾಗೂ ಅವರ ಪಾಲಕರು ಭಾಗಿಯಾಗಿದ್ದರು.